ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ಸರ್, ಇದು Ashok Leyland Dosth ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್, ಅದು ಸೇಲ್ಗಿತ್ತು ರೀ.
ಮಾಡಲ್ ಎಷ್ಟು ಗಾಡಿ ಇದು?
2023.
ಓನರ್ ಎಷ್ಟಾಗಿದ್ರಣ?
ಹಾಂ, ಫಸ್ಟ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಸೂರೆನ್ಸ್ ರನ್ನಿಂಗ್ ಐತ್ರಿ. ಇವಾಗ ತುಂಬ ಒಂದು 3 ವಾರ ಐತ್ರಿ ಇನ್ಸೂರೆನ್ಸ್. ಪಾಸಿಂಗ್ ಅಷ್ಟು ಮಾಡಿಸ್ಬೇಕು.
ಲೋನ್ ಇದೆಯಾ ಗಾಡಿ ಮೇಲೆ?
ಓವರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ಇಲ್ಲ ಸರ್, ಕ್ಲಿಯರ್ ಐತ್ರಿ.
ಲೋನ್ ಅದಿಲ್ಲ?
ಏನಿಲ್ಲ.
ಟೈರ್ ಕಂಡೀಷನ್?
ಹೌದು ಸರ್.
ಟೈರ್ ಚೆನ್ನಾಗಿದಾವ?
ಏ, ಟೈರ್ ಹೊಸ ಅದಾವೆ ಸರ್, ನಾಲ್ಕು ಟೈರ್ ಹೊಸ ಅದಾವೆ.
ದೋಸ್ತಲ್ಲಿ ಯಾವ್ದು ಗಾಡಿ ಇದು?
LS ರೀ, ಪವರ್ ಸ್ಟೇರಿಂಗ್.
ದೋಸ್ತ್ ಎಲ್ಲ ಪವರ್ ಸ್ಟೇರಿಂಗು.
ಹಾಂ ಸರ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನಿಲ್ಲ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಯಾವ ಗುಡ್ ಕಂಡೀಷನ್ ಐತಿ, ಏನು ಗಾಡಿದ ಬಗ್ಗೆ ಏನು ತಕರಾರಿಲ್ಲ ಸರ್.
2000 ಎಷ್ಟು ಮಾಡಲು?
23 ಸರ್.
23 ಮಾಡಲು.
ಹ್ಞೂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಬೆಲ್ಗಾಮ್ ಸರ್.
ಬೆಳಗಾಂ.
ಬೆಲ್ಗಾಮ್ ಹತ್ರ ಸಿಂದೋಳಿ ಅಂತ, ಸಾಂಬ್ರಾ.
ಹ್ಞೂ ಹ್ಞೂ ಪವರ್ ಸ್ಟೇರಿಂಗಾ?
ಹಾಂ ಸರ್. ಹಾಂ, ಪವರ್ ಸ್ಟೇರಿಂಗ್ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಅಲ್ಲ?
ಎಲ್ಲ ಎಲ್ಲ ಚೆನ್ನಾಗೈತೆ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
6.50 ಹೇಳ್ತೇನೆ ಸರ್.
6.5?
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಏನಿಲ್ಲ sir, music system Normal ಐತ್ರಿ.
extra fitting? Tyre condition?
Tyre full condition ಅದಾವೆ ರೀ. ಎದುರುಗಡೆ 90 ಅದಾವೆ ರೀ, ಬ್ಯಾಕ್ ಸೈಡ್ದು ಈಗ ಒಂದು 8 ದಿವಸ ಆಯ್ತು ರೀ ಹಾಕಿ.
ಹ್ಞೂ.
ಹಾಂ.
6.5 ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ರೀ?
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಒಂದು 6.40 ರೀ.
6.40?
ಹಾಂ ಸರ್.
6.40 ಫೈನಲ್?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.
Okay.